ನಮ್ಮ ನಾಡಿನ ಧರ್ಮ ಸಂಸ್ಕೃತಿಯನ್ನು ಪ್ರತಿನಿಧಿಸುವ ನಮ್ಮ ರಾಜ್ಯದ ಎಷ್ಟೋ ಸ್ಥಳಗಳು, ದೇವಾಲಯಗಳು ಇತಿಹಾಸದ ಪುಟದಿಂದಲೇ ಕಣ್ಮರೆಯಾಗ್ತಾ ಇದೆ. ಇಂತಹುದೇ ಸ್ಥಳಗಳಲ್ಲಿ ಒಂದು ಕುಣಗಾಲು ಬೆಟ್ಟ. ಸದಾ ಕಾಲದಲ್ಲಿಯೂ ಪ್ರವಾಸಿ ತಾಣವಾಗಿದ್ದು ಒಂದು ಸುಂದರ ಐತಿಹಾಸಿಕ ಸ್ಥಳವಾಗಿದೆ. ಬನ್ನಿ ಈ ಸುಂದರ ಕುಣಗಾಲು ಬೆಟ್ಟಕ್ಕೆ. ರಾಮನಗರದಿಂದ ಸುಮಾರು 8 ಕಿಲೋಮೀಟರ್ ದೂರದಲ್ಲಿ, ಕೆಪಿ ದೊಡ್ಡಿಯಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿರುವ ಪುಟ್ಟದಾದ ಚೊಕ್ಕದಾದ ಹಳ್ಳಿಯೇ ಕೂನಗಲ್ಲು. ಮಾನವ ಜೀವನಕ್ಕೂ ಪ್ರಕೃತಿಗೂ ನಿಕಟವಾದ ನಂಟಿದೆ. ಪ್ರಕೃತಿಯಲ್ಲಿ ಒಂದಾಗಿರುವ ಈ ಜೀವನದಲ್ಲಿ ಕುತೂಹಲ, ಕೌತುಕ, ಆಶ್ಚರ್ಯ ನಿಂತರೆ ಬಾಳೊಂದು ಮರಳುಗಾಡು. ನಿಸರ್ಗದ ಸವಿಯನ್ನು ಸವಿಯಲು ಕಣ್ಣು ಕಿವಿ ತೆರೆದಿರಬೇಕು. ಪ್ರಾಣಿ ಪಕ್ಷಿಗಳು ನಿಸರ್ಗದ ರಹಸ್ಯವನ್ನು ಭೇದಿಸಲಾರದೆ ಅದರಲ್ಲಿ ಒಂದಾಗಿರುವಾಗ ಮಾನವ ಮಾತ್ರ ಅದರಿಂದ ಬೇರೆಯಾದರೆ ಅವನು ಒಂಟಿಯಾಗುತ್ತಾನೆ. ನಿಸರ್ಗದ ಕೊಡುಗೆಯಾದ ಎಷ್ಟೋ ಸ್ಥಳಗಳನ್ನು ಇತಿಹಾಸದ ಪುಟದಿಂದಲೇ ಕಣ್ಮರೆ ಮಾಡುವ ಕೆಲಸ ಮಾನವನದು. ಅಂತಹುದೇ ಸ್ಥಳಗಳಲ್ಲಿ ಒಂದು ಕುಣಗಾಲು ಬೆಟ್ಟ. ಬೆಟ್ಟದ ಮೇಲೇರುವ ಮುನ್ನವೇ ಅಲ್ಲಿರುವ ಕೂಗಿಕಲ್ಲು ನಮ್ಮನ್ನು ಕೂಗಿ ಕೂಗಿ ಕರೆದಂತಾಗುತ್ತದೆ. ಇದಕ್ಕೊಂದು ಅದ್ಭುತ ಇತಿಹಾಸವೇ ಇದೆ. ಅಲ್ಲಿನ ಪಾಳೆಗಾರ ಯುದ್ಧದಲ್ಲಿ ಸೋತ ನಂತರ ಅವನ ತಂಗಿಯರಿಬ್ಬರು ಮಾನ ರಕ್ಷಣೆಗಾಗಿ ಆ ಕಲ್ಲಿನಿಂದ ಬಿದ್ದು ಸತ್ತರೆಂಬ ಪ್ರತೀತಿ ಇದ್ದು ಅದಕ್ಕೆ ಕೂಗಿಕಲ್ಲು ಎಂಬ ಹೆಸರು ಬಂದಿತು. ಆದ್ದರಿಂದಲೇ ಈ ಊರಿಗೆ ಕೂನಗಲ್ಲು ಎಂಬ ಹೆಸರು ಬಂದಿದೆ. ಹೆಣ್ಣು ಮಕ್ಕಳು ಈಗಲೂ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಹರಕೆ ಹೊತ್ತು ಪೂಜೆ ಸಲ್ಲಿಸುತ್ತಾರೆ. ಇಲ್ಲಿರುವ ದೇವಾಲಯಗಳು ಸುಮಾರು 11ನೇ ಶತಮಾನಕ್ಕಿಂತ ಹಿಂದಿನದಾಗಿದ್ದು, ಇಲ್ಲಿ ಶ್ರೀರಂಗನಾಥ, ಪಾರ್ವತಿ ಮತ್ತು ವರದರಾಜ ದೇವಸ್ಥಾನಗಳಿವೆ. ರಥಸಪ್ತಮಿಯಂದು ಬಹಳ ವಿಜೃಂಭಣೆಯಿಂದ ಪೂಜೆ ನಡೆಯುತ್ತದೆ. ಇಲ್ಲಿ ನಿರ್ಮಾಣ ಹಂತದಲ್ಲಿರುವ ಶ್ರೀರಾಮ ದೇವಾಲಯವೂ ಇದೆ. ಇಲ್ಲಿಂದ ಸ್ವಲ್ಪ ಕೆಳಗೆ ಎರಡು ಬಂಡೆಗಳ ಕಂದರವನ್ನು ಮುಚ್ಚಿ ಹನುಮಂತನ ದೇವಾಲಯಕ್ಕೆ ದಾರಿ ಮಾಡಲಾಗಿದೆ. ಮಹಾಶಕ್ತಿ ಆಂಜನೇಯನೆಂದು ಪ್ರಸಿದ್ಧಿಯಾಗಿದೆ. ಇದಕ್ಕೆ ಅಭಿಮುಖವಾಗಿ ಸ್ವಲ್ಪ ಕೆಳಗೆ ಬಸವೇಶ್ವರ ಮೂರ್ತಿಯನ್ನು ಕೂಡ ನಾವು ಕಾಣಬಹುದು.
ಇಲ್ಲಿನ ಜನರ ಬಾಯಲ್ಲಿ ಬಾಬಯ್ಯನ ಬೆಟ್ಟವೆಂದೇ ಕರೆಯಲ್ಪಡುವ ಮುಸ್ಲಿಮರ ಪೂಜಾ ಸ್ಥಳ ಮುಸ್ಲಿಂ ಹಜ್ರತ್ ದತ್ತಿ ಸುಲ್ತಾನ್ ಹೊಲು ಕೂಡ ಇಲ್ಲಿದೆ. ಅಲ್ಲಿ ಅಕ್ಕ ತಂಗಿಯರೆಂದು ಹೇಳಲಾದ ಹರಪ್ಪ ಮೊಹಂಜದಾರೋ ಶೈಲಿಯಲ್ಲಿ ಕಟ್ಟಲಾಗಿದೆ ಎನ್ನುವ ಎರಡು ಕೊಳಗಳು ಸಿಗುತ್ತದೆ. ಕ್ರಮವಾಗಿ ಒಂದಂಗುಲ ದಪ್ಪ, ಉದ್ದ ಮತ್ತು ಅಗಲ ಹೊಂದಿದ ಇಟ್ಟಿಗೆಗಳಿಂದ ಈ ಎರಡು ಕೊಳಗಳನ್ನು ಬೇರ್ಪಡಿಸಿರುವುದು ಕಾಣುತ್ತದೆ. ಅಲ್ಲಿನ ಗ್ರಾಮಸ್ಥರು ಹೇಳುವಂತೆ ಅವರ ಮಹದಾಸೆ ಎಂದರೆ ಕೋಟೆಯ ಬಾಗಿಲಿನವರೆಗೆ ರಸ್ತೆಯನ್ನ ಮಾಡಿಸಿ ಅಲ್ಲಿ ಕಡಿದಾಗಿ ನಿಂತಿರುವ ಸುಮಾರು 110 ಅಡಿ ಎತ್ತರದ ಬಂಡೆಯಲ್ಲಿ ಬಾಹುಬಲಿ ಮೂರ್ತಿಯನ್ನು ಕೆತ್ತಿಸಿ ಇತಿಹಾಸ ನಿರ್ಮಿಸಬೇಕು ಎಂಬುದು. ಈಗಾಗಲೇ ರಸ್ತೆ ನಿರ್ಮಾಣದ ಎಲ್ಲ ಕಾರ್ಯಗಳು ಪ್ರಾರಂಭವಾಗಿದೆ.